ಈ ನಂಜೇಗೌಡನ ಹಠ. ಅಂತದರಲ್ಲಿ ಅವನ್ಯಾವನನೇ ನಿನ್ನ ಗಂಡ? ನಾನೇ ಈ ಬ್ರಹ್ಮಾಂಡಕ್ಕೆ ಪಂಡ ಪ್ರಚಂಡನಾಗಿರುವಾಗ ಆ ನಿನ್ನ ಗಂಡನ ರುಂಡ ತೆಗೆದು ನಿನ್ನಂತ ಗರತಿಯರಿಗೆ ನಾ ಮೆಂಡನಾಗದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ.
ಲೋ ನೀಚ, ಸಾವಿರ ಮಂದಿ ನಡುವೆ ಸಪ್ತಪದಿ ತುಳಿದು ಕೆಳಗೆ ತಾಳಿ ಕಟ್ಟಿಸಿಕೊಂಡಿರುವ ನನ್ನಂತ ಹೆಣ್ಣಿಗೆ ಈ ರೀತಿ ಮಾತಾಡ್ತಾ ಇದೀಯಾ? ಅದು ಅಲ್ಲದೆ ಗಂಡನಿದ್ದ ನನ್ನಂತ ಹೆಣ್ಣುಗಳಿಗೆ ಮೆಂಡನಾಗ್ತೀನಿ ಅಂತ ಬೊಗಳ್ತಾ ಇದೆಯಲ್ಲ, ನಿನ್ನಂತ ಕಾಮುಕರ ರುಂಡವನ್ನು ಸಂದುಗಲಿ ವೀರ ಪರಶುರಾಮಂತರ ನಿನ್ನ ರುಂಡವನ್ನು ಚಂಡಾಡಿ ಬಿಡ್ತಾನೆ ನನ್ನ ಗಂಡ. ಬಲು ಎಚ್ಚರ ಮಗನೇ.
ಎಚ್ಚರ! ಏ ನಿನಗೆ ಎಚ್ಚರ ಹೇಳುವ ಹುಚ್ಚು ಹೋದ ನನ್ನ ರುಂಡ ತೆಗೆಯಲು ಬರುವ ನಿನ್ನ ಗಂಡನಿಗೆ ಕೊಂಡು ಹಾಕುವ ಗಂಡನಲ್ಲಿ ನಾನು ಹೋಗುವೆ. ಬಾ ಸರೋಜ, ನನ್ನ ಒಳಗೆ ಸುಖ ನೀಡುವ.
ಆಯ್ತು ಬುದ್ಧಿ ಅಂತವಳೆ, ನಿನ್ನಂತ ಬೀದಿ ಕಾಮುಕರಿಗೆ ಸುಖ ಕೊಡೋದಕ್ಕಾಗಿ ನಾನೇನು ನೀತಿಗೆಟ್ಟ ಹೆಣ್ಣಲ್ಲ. ಸುಮ್ಮನೆ ಬಂದದರಿಗೆ ಶುಂಕವಿಲ್ಲದೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸರೋಜ, ಹೊರಟು ಹೋಗಲು ಬಂದಿಲ್ಲ. ನನ್ನ ಕಣ್ಣೋಟಿನಲ್ಲಿ ಕಣ್ಗೊಳಿಸುತ್ತಿರುವ ಈ ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುತ್ತಿಯನ್ನು ಬಿಚ್ಚಿ ಕಚ್ಚಿ ಸವಿದು ಹೋಗುವುದಕ್ಕಾಗಿ ಬಂದಿದ್ದಾನೆ ಈ ಜನಯೋಗದ ಸರ್ದಾರ. ಆ ಸರೋಜ,
ನರ ವ್ಯಾಘ್ರ ಸರ್ದಾರ. ಏ ಕಾಮುಕ, ಮೇನಕೆ ಮೇಲೆ ಮನಸ್ಸು ಮಾಡ್ದ ಆ ಕೀಚಕನ ಸ್ಥಿತಿಯನ್ನ ಸ್ವಲ್ಪ ಯೋಚನೆ ಮಾಡು. ಅದು ಅಲ್ಲದೆ ಸೀತಾದೇವಿನ ಅಪಹರಿಸಿಕೊಂಡು ಹೋದ ದುಶ್ಯಾಸನ ಗತಿ ಏನಾಯ್ತಂತ ಅದನ್ನೂ ವಿಚಾರ ಮಾಡು. ಆದರೆ ಲೆಕ್ಕಿಸದೆ ಗಂಡುಳ್ಳ ಗರತಿ ಆಗಿರುವ ಈ ಹೆಣ್ಣಿನ ಶೀಲದ ಬುತ್ತಿಯನ್ನು ಬಿಚ್ಚಿ ತಿಂತೀನಿ ಅಂತ ಬಂದಿದ್ದೆ ಆದ್ರೆ ಹುಚ್ಚಿನ ಹೊಡೆದೋಡಿಸುತ್ತಾರೆ ಈ ಸಮಾಜದ ವೀರ ಗರತಿಯರು.
ವೀರಗರತಿಯರ ಎಲ್ಲಿದ್ದಾರೆ ಈ ನಿನ್ನ ವೀರ ಗರತಿಯರ? ರೊಚ್ಚಿಗೆದ್ದ ರಾವಣ ಸೀತೆಯನ್ನು ಹೊತ್ತೊಯ್ಯುವಾಗ ಎಲ್ಲಿ ಹೋಗಿದ್ದರು ಈ ನಿನ್ನ ವೀರ ಗರತಿಯರ? ಸಾವಿರ ಜನ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅಡಗಿ ಕುಳಿತಿದ್ದರು ಈ ನಿನ್ನ ವೀರ ಗರತಿಯರ? ಅಷ್ಟೇ ಏಕೆ, ಹುಬ್ಬಳ್ಳಿಯ ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಆ ನೇಹಳನ್ನು ಕೊಚ್ಚಿ ಕೊಚ್ಚಿ ಕೊಲ್ಲುವಾಗ ಎಲ್ಲಿ ಅಡಗಿ ಕುಳಿತಿದ್ದರು ಈ ನಿನ್ನ ವೀರ ಗರತಿಯರ? ಬಾ ಸರೋಜ ಬಾ.